ನಮಸ್ಕಾರ ವಿದ್ಯಾರ್ಥಿಗಳೇ, vishala jnana kannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ಸೆಕೆಂಡ್ ಪಿ ಯು ಸಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಒಂದು ರಿಸಲ್ಟ್ನ ಬಗ್ಗೆ ಹೇಳೋದಾದರೆ, ನಿನ್ನೆ ಅಥವಾ ಮೊನ್ನೆ ಹಲವಾರು ಒಂದು ವಿಡಿಯೋಗಳಲ್ಲಿ ಒಂದು ಮಾಹಿತಿ share ಆಗ್ತಿರುವಂಥದ್ದು, ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತಾ ಬರ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಚಾನಲ್ಗೆ ಮೊದಲೇ ಬಾರಿ ವಿಸಿಟ್ ಮಾಡ್ತಾ ಇದ್ರೆ ತಪ್ಪದೇ subscribe ಮಾಡ್ಕೊಳ್ಳಿ. ಆ ಒಂದು ವದಂತಿ result ಬರುತ್ತಾ ಏನು ಅಂತ ತಿಳಿಸ್ಕೊಡ್ತಾ ಬರ್ತೇನೆ. ನಾಳೆ ಆದರೂ result ಬರುತ್ತಾ, ಅದ್ರ ಬಗ್ಗೆ ಆದರೂ ಏನಾದರೂ ಮಾಹಿತಿ ಇದೆಯಾ ನೋಡೋಣ. ವಿಡಿಯೋ ಶುರು ಮಾಡೋಣ ಬನ್ನಿ. ಸೊ ವಿದ್ಯಾರ್ಥಿಗಳ ನಿನ್ನೆ ಸ್ವಲ್ಪ ಬ್ಯುಸಿ ಇದ್ದೆ, ಆದರೆ ನಿನ್ನೆ ಅಥವಾ ಮೊನ್ನೆಯಿಂದ ಒಂದು ವಿಡಿಯೋಗಳು ಹರಿದಾಡ್ತಿರುವಂಥದ್ದು, ಒಂದು ಪಿ ಡಿ ಎಫ್ ಕೂಡ ಒಂದು ಸುತ್ತೋಲೆ ಕೂಡ ಒಂದು ಹರಿದಾಡ್ತಿರುವಂಥದ್ದು. ರಿಸಲ್ಟನ್ನು ಇವತ್ತ ಬಿಡ್ತಾರೆ, ಇವತ್ತು ನಿಮ್ಮ ಒಂದು ಅಧಿಕೃತ ವೆಬ್ಸೈಟ್ನಲ್ಲಿ ಹೋಗಿ ರಿಸಲ್ಟನ್ನು ನೋಡಿ ನಿಮಗೆ result ಶೋ ಆಗುತ್ತೆ ಅಂತ. ಸೊ ವಿದ್ಯಾರ್ಥಿಗಳೇ, ಆ ಒಂದು ಸುತ್ತೋಲೆ ಏನಾಗಿರುವಂಥದ್ದು ಅದು ಎಡಿಟ್ ಆಗಿರುವಂಥದ್ದು. ಆ ಸುತ್ತೋಲೆ ಸದ್ಯಕ್ಕೆ ನನ್ನಲ್ಲಿ ಇಲ್ಲ, ಆ ಅದು ಹಲವಾರು ವಿದ್ಯಾರ್ಥಿಗಳು ನೋಡಿರ್ಬೋದು. ಆದರೆ ಆ ಒಂದು ಸುತ್ತೋಲೆಯಲ್ಲಿ ಬರೆದಿರುವಂತಹ ಒಂದು ಮಾತಾಗಿರ್ಬೋದು, ಅಲ್ಲಿ ಬರೆದಿರುವಂತಹ ಒಟ್ಟು ಒಂದು ಡಾಕ್ಯುಮೆಂಟ್ ಆಗಿರ್ಬೋದು, ಅದಷ್ಟು ಫೇಕ್ ಅಂತಲೇ ಹೇಳ್ಬೋದು. ನಿಮಗೆ ಯಾವುದೇ ಕಾರಣಕ್ಕೂ ಇವತ್ತು ಅಥವಾ ನಾಳೆ ರಿಸಲ್ಟನ್ನು ಪ್ರಕಟ ಮಾಡೋದಿಲ್ಲ. ಇನ್ನೂವರೆಗೂ ಅಂದರೆ ಇದುವರೆಗೂ ಒಂದು ಇವ್ಯಾಲ್ಯೂಷನ್ ಪ್ರಕ್ರಿಯೆ ಕಂಪ್ಲೀಟ್ ಆಗಿಲ್ಲ. ಮಿನಿಮಮ್ ಅಂದ್ರೆ ಹದಿನೈ ಹದಿನೈದರಿಂದ ಹತ್ತು ದಿನಗಳ ಕಾಲಾವಕಾಶ ರಿಸಲ್ಟ್ಗೆ ಬೇಕಾ ಒಂದು ಇವ್ಯಾಲ್ಯೂಷನ್ಗೆ ಬೇಕಾಗುತ್ತೆ. ಅದರ ನಂತರ ಅಂತರ್ಜಾಲದಲ್ಲಿ ಅಥವಾ ಕಂಪ್ಯೂಟರ್ನಲ್ಲಿ ನಿಮ್ಮ ಮಾರ್ಕ್ಸನ್ನು ಫೀಡ್ ಮಾಡೋದಿರುತ್ತೆ, ಅದರಿಂದ ಅದಕ್ಕೆ ಒಂದು ಎರಡರಿಂದ ಮೂರು ಕಾಲಾವಕಾಶ ದಿನಗಳು ಬೇಕಾಗುತ್ತೆ. ಸೊ ಆದ್ದರಿಂದ ರಿಸಲ್ಟನ್ನು ಇಷ್ಟು ಬೇಗ ಎಲ್ಲ ನೀಡಲಿಕ್ಕೆ ಸಾಧ್ಯವಿಲ್ಲ, ಅದೊಂಥರ ಫೇಕ್ news ಅಂತಲೇ ಹೇಳ್ಬೋದು. ಹಾಗಾದರೆ ವಿದ್ಯಾರ್ಥಿಗಳ result ಯಾವಾಗ ಬರುತ್ತೆ ಅಂತ ನೀವು ಕೇಳ್ತಾ ಇದ್ರೆ, ನಿಮಗೆ ಏಪ್ರಿಲ್ ಹತ್ತರಿಂದ ಹದಿನೈದು ಈ ಒಂದು ದಿನಗಳಲ್ಲಿ result ಬಿಡುವಂತಹ ಚಾನ್ಸಸ್ ಇದೆ. ಸೊ ವೇಟ್ ಮಾಡಿ, ನಿಮಗೆ result ಬಂದೇ ಬರುತ್ತೆ. ಆದರೆ ಒಂದು ನಾಳೆ ಬಿಡ್ತಾರೆ ಅನ್ಬೇಕಾದ್ರೆ ಇವತ್ತು ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಆವಾಗ ವಿಡಿಯೋ ಮಾಡಿ ತಿಳಿಸ್ತೇನೆ. ಸೊ result ಬಗ್ಗೆ ಹೆಚ್ಚು ಟೆನ್ಷನ್ ತೆಗೆದುಕೊಳ್ಳೋದು ಬೇಡ. ಇನ್ನು ಮೂರು ಎಕ್ಸಾಮ್ಗಳಿದೆ, ಒಂದು ವೇಳೆ ಫೇಲ್ ಆದರೂ ಕೂಡ ಫೇಲ್ ಆಗೋದು ಬೇಡ, ಫೇಲ್ ಆದರೂ ಕೂಡ ಒಂದು ಎಕ್ಸಾಮನ್ನು ಬರೀಬಹುದು. ಸೊ ಇದು ಇವತ್ತಿನ ಒಂದು ಮಾಹಿತಿಯಾಗಿತ್ತು. ನಮ್ಮ ಚಾನಲ್ಗೆ ಇನ್ನೂ subscribe ಮಾಡದೆ ವಿಡಿಯೋ ನೋಡ್ತಿರುವಂಥ ವಿದ್ಯಾರ್ಥಿ ಪದೇ subscribe ಮಾಡ್ಕೊಳ್ಳಿ. ಏನಾದ್ರು ಡೌಟ್ ಇದ್ರೆ comment ಒಳಗೆ comment ಮಾಡಿ ಅಂತ ಹೇಳ್ತಾ, ನಮ್ಮ instagram page ಕೂಡ ಇದೆ, ಒಂದು ಫಾಲೋ ಕೂಡ ಮಾಡ್ಬೋದು. ನಿಮ್ಮ ನಿಮ್ಮ ದೊಡ್ಡ ಪ್ರಶ್ನೆಗಳನ್ನು ಕೇಳ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಎಂಡ್ ಮಾಡ್ತೇನೆ. ಮುಂದೆ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.